ಎಲ್ಲರಿಗೂ ಶುಭ ಮುಂಜಾನೆ. ಇವತ್ತಿನ ಸಚೇತನ ಕಾರ್ಯಕ್ರಮ ಹಳ್ಳಿ ಜೀವನ ಶೈಲಿ ಹಾಗೂ ನಗರ ಜೀವನ ಶೈಲಿ, ಇದರ ಕುರಿತು ನಮ್ಮ ಆರನೇ ತರಗತಿಯ ವಿದ್ಯಾರ್ಥಿನಿಯಾದಂಥ ಕುಮಾರಿ ಕೀರ್ತಿ ಕೋಟಗಿ ಹಾಗೂ ಆ, ಧನುಷ್ ಬಡಿಗೇರ್ ಇವತ್ತು ನಿಮ್ಗೆ ಹೆಚ್ಚಿನ ವಿಷಯವನ್ನ ತಿಳಿಸ್ಕೊಡ್ತಿದ್ದಾರೆ. ಸುಮ್ಮನೆ ಶಾಂತವಾಗಿ ಕುಳಿತುಕೊಂಡು ಕೇಳಿ.
ಹಳ್ಳಿಯ ಜೀವನ ಪರಿಸರ, ತಾಜಾ ಗಾಳಿ, ನೈಸರ್ಗಿಕ ಸೌಂದರ್ಯ, ಪ್ರಕೃತಿಯೊಂದಿಗೆ ನಿಕಟ ಸಂಬಂಧ. ಆರ್ಥಿಕತೆ, ಕೃಷಿ, ಮೀನುಗಾರಿಕೆ, ಕೋಳಿ ಸಾಕಾಣಿಕೆಯಂತಹ ಪ್ರಾಥಮಿಕ ಉದ್ಯೋಗಗಳು ಮುಖ್ಯ. ಸಾಮಾಜಿಕತೆ, ಜನರು ಒಟ್ಟಾಗಿರುತ್ತಾರೆ, ಪರಸ್ಪರ ತಿಳಿಯುತ್ತಾರೆ, ಬದಲಾದ ಸಮುದಾಯ ಮನೋಭಾವ. ಜೀವನ ಶೈಲಿ, ನಿಧಾನಗತಿಯ ಸರಳ ಮತ್ತು ಸ್ಥಿರ ಜೀವನ, ಕಡಿಮೆ ಒತ್ತಡ. ಸವಾಲು, ನಗರಗಳಂತೆ ಆಧುನಿಕ ಸಂಬಂಧಗಳು, ಉತ್ತಮ ಶಾಲೆಗಳು. ನಗರ ಜೀವನ ಪರಿಸರ, ಮಾಲಿನ್ಯ ಶ ಮಾಲಿನ್ಯ ಶುದ್ಧ, ಕಿರಿಕಿರಿ, ಜನ ಜನ ಸಂದಣಿ. ಆರ್ಥಿಕತೆ, ಎಲ್ಲ ರೀತಿಯ ಉದ್ಯೋಗ ಅವಕಾಶಗಳು, ವಾಣಿಜ್ಯ ಕೇಂದ್ರ. ಸಾಮಾಜಿಕತೆ, ಸಾಮಾಜಿಕ ಜಾಲತಾಣಗಳು, ವರ್ಬವಲ್ಲ ಜಗತ್ತು, ಏಕಾಂತನ ಅನುಭವ ಬೇರೆ. ಜೀವನ ಶೈಲಿ, ಅಗತ್ಯ ಆಧುನಿಕತೆ, ಸ್ಪರ್ಧೆ, ಸೇವೆಗಳು, ಸಾರಿಗೆ ವ್ಯವಸ್ಥೆ ಸೌಲಭ್ಯಗಳು, ಉತ್ತಮ ಶಿಕ್ಷಣ, ಆರೋಗ್ಯ ಸೇವೆಗಳು, ಸಾರಿಗೆ ವ್ಯವಸ್ಥೆ. ವೇಗ, ಹಳ್ಳಿಯ ನಿಧಾನ, ನಗರ ವೇಗ. ಸಂವಹನ, ಹಳ್ಳಿಗಳ ನೇರ ಸಂವಹನ, ನಗರಗಳಲ್ಲಿ ವರ್ಚುವಲ್ ಸಂವಹನ. ವಿಕಾಸ್, ಹಳ್ಳಿಗಳಲ್ಲಿ ಸೀಮಿತ ವಿಕಾಸ್, ನಗರಗಳಲ್ಲಿ ವಿಸ್ಮಯವಾದ ಬೆಳವಣಿಗೆ. ಒತ್ತಡ, ಹಳ್ಳಿಗಳಲ್ಲಿ ಕಡಿಮೆ ಒತ್ತಡ, ನಗರಗಳಲ್ಲಿ ವೈದ್ಯವು ಒತ್ತಡ. ಯಶಸ್ಸು ಮತ್ತು ಅವಕಾಶಗಳ ಬೇಡಿದ್ದರೆ ನಗರ ಜೀವನ, ಶಾಂತಿ ಮತ್ತು ಸರಳತೆ ಬೇಕಿದ್ದರೆ ಹಳ್ಳಿಯ ಜೀವನ. ಈ ಎರಡು ಜೀವನ ಶೈಲಿಗಳಿಗೂ ತಮ್ಮದೇ ಆದ ಸಾಧಕ ಬಾ ಬಾಧಕಗಳಿವೆ ಮತ್ತು ವ್ಯಕ್ತಿಯ ಆದ್ಯತೆ, ಗುರಿಗಳನ್ನು ಅವಲಂಬಿಸಿದೆ ಆಯ್ಕೆ ಬದಲಾಗಬಹುದು. ಧನ್ಯವಾದಗಳು.
ನಗರ ಜೀವನ. ನಗರವು ಗಣನೀಯ ಗಾತ್ರದ ಮಾನವ ವಸಾಹತು. ನಗರ ಎಂಬ ಪದವು ಪ್ರಪಂಚದಾದ್ಯಂತ ವಿಭಿನ್ನ ಅರ್ಥಗಳನ್ನು ಹೊಂದಿದೆ ಮತ್ತು ಕೆಲವು ಸ್ಥಳಗಳಲ್ಲಿ ವಸಾಹತು ತುಂಬಾ ಚಿಕ್ಕದಾಗಿರಬಹುದು. ಈ ಪದವು ದೊಡ್ಡ ವಸಾಹತುಗಳಿಗೆ ಸೀಮಿತವಾಗಿದ್ದರೂ ಸಹ, ಅವುಗಳ ಗಾತ್ರಕ್ಕೆ ಕೆಳಗಿನ ಗಡಿಯ ಸಾರ್ವತ್ರಿಕವಾಗಿ ಒಪ್ಪಲ್ಪಟ್ಟ ವ್ಯಾಖ್ಯಾನವಿಲ್ಲ. ಅರ್ಥದಲ್ಲಿ, ನಗರವನ್ನು ಆಡಳಿತಾತ್ಮಕವಾಗಿ ಮುಖ್ಯವಾನಿಸಲಾದ ಗಡಿಗಳನ್ನು ಹೊಂದಿರುವ ಶಾಶ್ವತ ಮತ್ತು ಜನನಿಬಿಡ ಸ್ಥಳವೆಂದು ವ್ಯಾಖ್ಯಾನಿಸಬಹುದು, ಅದರ ಸದಸ್ಯರು ಪ್ರಾಥಮಿಕವಾಗಿ ಕೃಷಿಯೇತರ ಕಾರ್ಯಗಳಲ್ಲಿ ಕೆಲಸ ಮಾಡುತ್ತಾರೆ. ಮೂರು ನಗರಗಳು ಸಾಮಾನ್ಯವಾಗಿ ವಸತಿ, ಸಾರಿಗೆ, ನೈರ್ಮಲ್ಯ ಉಪಯುಕ್ತತೆಗಳು, ಭೂ ಬಳಕೆ, ಸರಕುಗಳ ಉತ್ಪಾದನೆ ಮತ್ತು ಸಂವಹನಕ್ಕಾಗಿ ವ್ಯಾಪಕವಾದ ವ್ಯವಸ್ಥೆಗಳನ್ನು ಹೊಂದಿರುತ್ತವೆ. ಅವುಗಳ ಸಾಂದ್ರತೆಯು ಜನರು, ಸರ್ಕಾರಿ ಸಂಸ್ಥೆಗಳು ಮತ್ತು ವ್ಯವಹಾರಗಳ ನಡುವಿನ ಸಂವಹನವನ್ನು ಸುಗಮಗೊಳಿಸುತ್ತದೆ. ಕೆಲವೊಮ್ಮೆ ಸರಕುಗಳ ದಕ್ಷತೆ ಮತ್ತು ಸೇವಾ ವಿತರಣೆಯನ್ನು ಸುಧಾರಿಸುವಂತಹ ಪ್ರಕ್ರಿಯೆಯಲ್ಲಿ ವಿಭಿನ್ನ ಪಕ್ಷಗಳಿವೆ. ಮೇಲಿನಿಂದ ಎಡಕ್ಕೆ ಲಂಡನ್ನಲ್ಲಿರುವ ವೆಸ್ಟ್ ಮಿನಿಸ್ಟರ್ ಅರಮನೆ, ಟೋಕಿಯೊದ ಶಿಬುಯಾ ಕ್ರಾಸಿಂಗ್ ಕ್ಯಾಮಿಲ್ಲೆ ಪಿಸಾರೊ ಅವರಿಂದ ಪ್ಯಾರಿಸ್ನಲ್ಲಿರುವ ಬೌಲೆವಾರ್ಡ್ ಮಾಂಟ್ಮಾರ್ಟ್ರೆಯ ಚಿತ್ರಕಲೆ, ರಿಯೋ ಡಿ ಜನೈರೊದಲ್ಲಿ ರೋಸಿನ್ಹಾ ಫಾವೆಲಾ, ಮ್ಯಾನ್ ಹ್ಯಾಟನ್ನಲ್ಲಿ ಆರನೇ ಅರಮನೆಯು, ಹಳೆಯ ದೆಹಲಿಯಲ್ಲಿ ಮಸಾಲೆ ಮಾರುಕಟ್ಟೆ, ಹಾಂಗ್ ಕಾಂಗ್ ಮತ್ತು ಸಾವೊ ಪಾಲೊ ಮೆಟ್ರೋ. ಐತಿಹಾಸಿಕವಾಗಿ, ನಗರವಾಸಿಗಳು ಒಟ್ಟಾರೆಯಾಗಿ ಮಾನವೀಯತೆಯ ಒಂದು ಸಣ್ಣ ಭಾಗವಾಗಿದ್ದರು, ಆದರೆ ಎರಡು ಶತಮಾನಗಳ ಅಭೂತಪೂರ್ವ ಮತ್ತು ತ್ವರಿತ ನಗರೀಕರಣದ ನಂತರ ವಿಶ್ವ ಜನಸಂಖ್ಯೆಯ ಅರ್ಧಕ್ಕಿಂತ ಹೆಚ್ಚು ಜನರು ಈಗ ನಗರಗಳಲ್ಲಿ ವಾಸಿಸುತ್ತಿದ್ದಾರೆ. ಇದು ಜಾಗತಿಕ ಸುಸ್ಥಿರತೆಗೆ ಆಳವಾದ ಪರಿಣಾಮಗಳನ್ನು ಬೀರಿದೆ. ನಾಲ್ಕು. ಇಂದಿನ ನಗರಗಳು ಸಾಮಾನ್ಯವಾಗಿ ದೊಡ್ಡ ಮಹಾನಗರ ಪ್ರದೇಶಗಳು ಮತ್ತು ನಗರ ಪ್ರದೇಶಗಳ ತಿರುಳನ್ನು ರೂಪಿಸುತ್ತವೆ. ಉದ್ಯೋಗ, ಮನರಂಜನೆ ಮತ್ತು ಶಿಕ್ಷ ಶಿಕ್ಷಣಕ್ಕಾಗಿ ನಗರ ಕೇಂದ್ರಗಳ ಕಡೆಗೆ ಪ್ರಯೋಗಿಸ್ ಪ್ರಯೋ ಪ್ರಯಾಣಿಸುವ ಹಲವಾರು ಪ್ರಯಾಣಿಕರನ್ನು ಸೃಷ್ಟಿಸುತ್ತವೆ. ಆದಾಗ್ಯೂ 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 ತೀವ್ರಗೊಳ್ಳುತ್ತಿರುವ ಜಾಗತೀಕರಣ ಜಾಗತೀಕರಣದ ಜಗತ್ತಿನಲ್ಲಿ ಎಲ್ಲ ನಗರಗಳು ಈ ಪ್ರದೇಶಗಳನ್ನು ಮೀರಿ ಜಾಗತಿಕವಾಗಿ ವಿವಿಧ ಹಂತಗಳಲ್ಲಿ ಸಂಪರ್ಕ ಹೊಂದಿವೆ.
ಹಾ ನೋಡ್ರಿ, ನಮ್ಮ ಮಹಾತ್ಮ ಗಾಂಧೀಜಿಯವರು ಒಂದು ಮಾತನ್ನ ಹೇಳ್ತಾರೆ. ಏನಂದ್ರೆ, ನಮ್ಮ ಭಾರತ ದೇಶವು ಹಳ್ಳಿಗಳಲ್ಲಿ ವಾಸಿಸುತ್ತಿದೆ. ಅಂದ್ರ ನಮ್ಮ ಭಾರತದ ಭವಿಷ್ಯ ಎಲ್ಲಿ ಕಾಣ್ತೀವಿ ನಾವು ಅಂದ್ರ ಹಳ್ಳಿಗಳಲ್ಲಿ ಕಾಣ್ತೀವಿ. ನೋಡ್ರಿ, ಆ, ಭೌತಿಕವಾಗಿಯೂ ನೋಡ್ಬೋದು, ಆಮೇಲೆ ಬೌದ್ಧಿಕವಾಗಿಯೂ ನೋಡ್ಬೋದು. ಹಳ್ಳಿಗಳಲ್ಲಿ ಏನಾಗುತ್ತಪ್ಪ ಅಂದ್ರ ಪರಿಸರ ಸ್ವಚ್ಛವಾದಂತಹ ಪರಿಸರ ಇರುತ್ತ, ಸ್ವಚ್ಛ ನಿರ್ಮಲವಾದಂತಹ ನೀರು, ಗಾಳಿ, ಆಮೇಲೆ ಫಲವತ್ತಾದ ಹಣ್ಣು, ತರಕಾರಿಗಳು ಇವೆಲ್ಲವುಗಳನ್ನ ಊಟ ಮಾಡಿ ಹಳ್ಳಿಯ ಹಳ್ಳಿಗರು ಹೇಗಿರ್ತಾರಂದ್ರೆ ಗಟ್ಟಿ ಮುಟ್ಟಾಗಿರ್ತಾರೆ. ಅವರ ಜೀವನ ಶೈಲಿ ಉತ್ತಮವಾಗಿರುತ್ತೆ, ಹೌದಾ? ಆದ್ರೆ ಅದೇ ನಗರದಲ್ಲಿ ವಾಸಿಸುವಂತವ್ರಿಗೆ ಏನಾಗ್ಬಿಟ್ಟಿರ್ತೈತಿ, ಕಲುಷಿತ ವಾತಾವರಣದಿಂದಾಗಿ ವಾಯು ಮಾಲಿನ್ಯ ಆಗಿರ್ಬೋದು, ಹೌದಾ, ಜಲ ಮಾಲಿನ್ಯ ಆಗಿರ್ಬೋದು, ಸರಿಯಾದಂತಹ ಆಹಾರ ಕೂಡ ಸಿಗುವುದಿಲ್ಲ. ಹಿಂಗಾಗಿ ಅವರಿಗೆ ಒಂದು ಒತ್ತಡದಲ್ಲಿ ಜೀವನವನ್ನ ನಡೆಸ್ತಿರ್ತಾರೆ ನಗರ ಪ್ರದೇಶದಲ್ಲಿರುವರು. ಈ ರೀತಿಯಾಗಿ ಈ ಒಂದು ಇವತ್ತಿನ ಒಂದು ಸಚೇತನ ಕಾರ್ಯಕ್ರಮದಲ್ಲಿ ಹಳ್ಳಿಯ ಜೀವನ ಶೈಲಿ ಹೇಗಿರುತ್ತ, ಅದರಿಂದ ಏನು ಪ್ರಯೋಜನ ಆಗತ್ತ, ಹಾಗೆ ನಗರ ಜೀವನದಲ್ಲಿ ಏನೇನು ದುಷ್ಪರಿಣಾಮ ಆಗುತ್ತ ಅನ್ನೋದ್ರ ಬಗ್ಗೆ ಸವಿವರವಾಗಿ ತಿಳಿಸಿಕೊಟ್ಟಂತಹ ಆರನೇ ತರಗತಿಯ ವಿದ್ಯಾರ್ಥಿಗಳಿಗೆ ನಮ್ಮ ಶಾಲೆಯ ಪರವಾಗಿ ಅನಂತ ಅನಂತ ಧನ್ಯವಾದಗಳು.